ಬಡ್ಜೆಟ್ಗಳು ನೋಡಿದಾಗ ನೀವು ಏನು ದೊಡ್ಡ ದೊಡ್ಡದಾಗಿ ಬರೀತಿದ್ರಿ, ಕೋಲಾರ ಜಿಲ್ಲೆ ಮಾಯ ಆಗ್ಬಿಟ್ಟಿದೆ ಬಡ್ಜೆಟಲ್ಲಿ ಅಂತ. ಕೋಲಾರ ಜಿಲ್ಲೆ ಎಲ್ಲಿ ಪ್ರಸ್ತಾಪನೆ ಮಾಡ್ತಿರ್ಲಿಲ್ಲ, ಪ್ರಸ್ತಾಪನೆ ಇರಲಿಲ್ಲ. ಹೇಳೋದು ಕೇಳಿ ದಯಮಾಡಿ. 5 ವರ್ಷಗಳ ಅಲ್ಲಲ್ಲ, 5 ವರ್ಷಗಳ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಹೇಳೋದ್ ಕೇಳಿ. ನಾವು ಒಂದ್ ನಿಮಿಷ ಹೇಳೋದ್ ಕೇಳಿ, ಒಂದ್ ನಿಮಿಷ ಹೇಳೋದ್ ಕೇಳಿ. 5 ವರ್ಷ, 5 ವರ್ಷ ಬಿಜೆಪಿ, ಹೇಳೋದ್ ಕೇಳಿ, ಸ್ವಲ್ಪ ಸಮಾಧಾನ ಕೇಳಿ. ಈಗ 5 ವರ್ಷ ಹಿಂದೆ ಬಿಜೆಪಿಯ ಸರ್ಕಾರ ಇದ್ದಾಗ ನಾವು ಪ್ರತಿ ಬಡ್ಜೆಟ್ ಅನ್ನ ನೋಡ್ತಿದ್ವಿ. ಬಡ್ಜೆಟ್ ಆದ್ಮೇಲೆ ನೀವು ಮಾಧ್ಯಮದವರೆಲ್ಲ ವ್ಯಾಖ್ಯಾನ ಮಾಡ್ತಿದ್ರಿ, ಕೋಲಾರ ಜಿಲ್ಲೆ ಬಗ್ಗೆ ಎಲ್ಲಿ ಪ್ರಸ್ತಾಪನೆ ಇಲ್ಲ ಅಂತ. ಈಗ ನಮ್ಮ ಸರ್ಕಾರ ಬಂದು ಕೂಡ ಇದು ಎರಡನೇ ಬಡ್ಜೆಟ್. ಒಂದು ಬಡ್ಜೆಟ್ ಬೊಮ್ಮಾಯಿ ಅವ್ರು ಮಂಡಿಸಿದ್ರು. ಅದಾದ್ಮೇಲೆ 3 ತಿಂಗಳಾದ್ಮೇಲೆ ಲೇಖಾನುದಾನ ತಗೊಂಡಿದ್ದು. ಒಂದು ಬಿಟ್ರೆ ಪೂರ್ಣ ಪ್ರಮಾಣದಲ್ಲಿ ಬಡ್ಜೆಟ್ ಮಂಡನೆ ಮಾಡಿದ್ದು ಸಿದ್ದರಾಮಯ್ಯವರು. ಇದು ಎರಡನೇ ಬಡ್ಜೆಟ್. ಒಂದನೇ ಬಡ್ಜೆಟ್ ಅಲ್ಲಿ ಕೂಡ ನಮ್ಮ ಜಿಲ್ಲೆಗೆ ಏನು ಮಾಡೋಕ್ಕಾಗಲಿಲ್ಲ ಅಂತ ನಮಗೂ ಕೂಡ ಅಸಮಾಧಾನ ಇತ್ತು. ಏನು ಜಿಲ್ಲೆಯಲ್ಲಿ ಜಿಲ್ಲೆ ಬಗ್ಗೆ ಏನು ಪ್ರಸ್ತಾಪ ಇರಲಿಲ್ಲ ಒಂದನೇ ಬಡ್ಜೆಟಲ್ಲಿ ಕೂಡ. ಈಗ ಎರಡನೇ ಬಡ್ಜೆಟಲ್ಲಿ ನಾವೆಲ್ಲ ಕೂಡ ಏನು ನಮ್ಮ ಹಿರಿಯರಾದಂಥ ನಜೀರ್ ಅಹಮದ್ ಸಾಹೇಬರು, ಮಂಜು ಅವರು, ನಂಜೇಗೌಡರು, ನಾವೆಲ್ಲ ಕೂಡಿ ಮುಖ್ಯಮಂತ್ರಿಗಳ ಮೇಲೆ ನಮ್ಮ ಜಿಲ್ಲೆಗೆ ಆಗ್ಬೇಕಂತ ಹಲವಾರು ಬೇಡಿಕೆಗಳು ನಾವು ಇಟ್ಟಿದ್ವಿ ಕೂಡ. ಅದರಲ್ಲಿ ಮೆಡಿಕಲ್ ಕಾಲೇಜು ಒಂದು. ಎಪಿಎಂಸಿ, ಮಹಾನಗರ ಪಾಲಿಕೆ ಇವೆಲ್ಲ ಕೂಡ ಬಡ್ಜೆಟಲ್ಲಿ ಬರೋಂಥ ಅಗತ್ಯ ಇಲ್ಲ. ಅದು ಬಡ್ಜೆಟಲ್ಲಿ ಯಾವಾಗ ಬರ್ತದೆ ಅಂದರೆ, ಎಪಿಎಂಸಿಗೆ ನಾವು ಜಾಗ ನಿಗದಿ ಮಾಡಿದ್ಮೇಲೆ, ನಾವು ಜಾಗನ ಎಪಿಎಂಸಿಗೆ ಹ್ಯಾಂಡ್ ಓವರ್ ಮಾಡಿದ್ಮೇಲೆ ಅದಕ್ಕೆ ಅಭಿವೃದ್ಧಿಗೆ ಬಡ್ಜೆಟಲ್ಲಿ ಪ್ರಸ್ತಾಪ ಮಾಡ್ತಾರೆ. ಅದಾದಮೇಲೆ ಮಹಾನಗರ ಪಾಲಿಕೆದು ಪ್ರಸ್ತಾಪ ಮಾಡಿದ್ವಿ. ಮಹಾನಗರ ಪಾಲಿಕೆದು ಈಗಾಗಲೇ ಡಿಸಿಯಿಂದ ಅಕ್ರಮ್ ಪಾಷ ಅವರಿದ್ದಾಗ ಡಿಎಂಎಗೆ ಪ್ರಪೋಸಲ್ ಹೋಯ್ತು. ಈಗ ಡಿಎಂಎ ಇಂದ ಅರ್ಬನ್ ಯುಡಿ ಸೆಕ್ರೆಟರಿಗೆ ಹೋಯ್ತು. ಯುಡಿ ಸೆಕ್ರೆಟರಿಯಿಂದ ಈಗ ಆರ್ಡಿಪಿಆರ್ಗೆ ಒಪಿನಿಯನ್ ಕೇಳಿ, ಏನು ಎನ್ಒಸಿ ಕೇಳಿದ್ದಾರೆ ಮತ್ತು ಫೈನಾನ್ಸ್ ಅಪ್ರೂವಲ್ಗೆ ಫೈನಾನ್ಸಿಗೆ ಕಳಿಸಿದ್ರೆ ಅದು ಪ್ರಗತಿಯಲ್ಲಿದೆ. ನಾವು ಕೇಳಿದಂಥ ಬೇಡಿಕೆಗಳಲ್ಲಿ ಪ್ರಮುಖವಾಗಿ ಇಂಜಿನಿಯರಿಂಗ್ ಕಾಲೇಜ್ ಕೇಳಿದ್ವಿ. ಅವತ್ತು ಇಂಜಿನಿಯರಿಂಗ್ ಕಾಲೇಜ್ ಬೇಡ, ಈಗಾಗಲೇ ಹಲವಾರು ಇಂಜಿನಿಯರಿಂಗ್ ಕಾಲೇಜಲ್ಲಿ ಪ್ರತಿ ವರ್ಷ ಸುಮಾರು ಸೀಟ್ ಉಳಿದೋಗ್ತಾ ಇದೆ, ಇಂಜಿನಿಯರಿಂಗ್ ಕಾಲೇಜ್ ಮಾಡೋದ್ರಿಂದ ಏನೂ ಪ್ರಯೋಜನ ಇಲ್ಲ, ಮೆಡಿಕಲ್ ಕಾಲೇಜ್ ಬಗ್ಗೆ ಯೋಚನೆ ಮಾಡೋಣ ಅಂತ ಹೇಳಿದರು. ಈಗ ಮೆಡಿಕಲ್ ಕಾಲೇಜ್ ಆಗೋದ್ರಿಂದ ನೀವೆಲ್ಲ ಪ್ರಸ್ತಾಪ ಮಾಡ್ತಿದ್ರಿ, ಮೆಡಿಕಲ್ ಕಾಲೇಜು ಖಾಸಗಿ ಮತ್ತು ಸರ್ಕಾರಿ ಸಹಭಾಗಿತ್ವ ಆದರೆ ಇಲ್ಲಿನ ಮಕ್ಕಳಿಗೆ ಏನಾಗ್ತದೆ ಅಂತ. ನೋಡಿ, ಒಂದು ಮೆಡಿಕಲ್ ಕಾಲೇಜ್ಗೆ 150 ಸೀಟ್ ಬಂದರೆ ಬಹುಶಃ 5ರಿಂದ 10 ಸೀಟ್ ಕೂಡ ಕೋಲಾರ ಜಿಲ್ಲೆಯವರು ಇರೋದಿಲ್ಲ. ಅರ್ಥ ಮಾಡ್ಕೊಳ್ಳಿ ನೀವು. ಇಡೀ ರಾಜ್ಯದ ಒಂದು ಏನು ಸೆಲೆಕ್ಷನ್ಸ್ ಆಗೋದು ಕೆಇಎಲ್ಲಿ. ಇಡೀ ರಾಜ್ಯದ ಬೇರೆ ಬೇರೆ ಎಲ್ಲ ಮಕ್ಕಳು ಇಲ್ಲಿಗೆ ಬರ್ತಾರೆ, ಇಲ್ಲಿ ಓದ್ಕೊಂಡು ಹೋಗ್ತಾರೆ. ಇಲ್ಲಿ ನಮಗೆ ಮೆಡಿಕಲ್ ಕಾಲೇಜ್ ಬರೋದ್ರಿಂದ ಏನು ಪ್ರಮುಖವಾಗಿ ನಮ್ಮ ಜಿಲ್ಲೆಗೆ ಪ್ರಯೋಜನ ಆಗ್ತದೆ ಅಂದರೆ, ಒಂದು ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಬರ್ತದೆ. ಆ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಅಂದರೆ ಅಲ್ಲಿ ಎಲ್ಲ ವಿಭಾಗದ ಸರ್ಜನ್ಸ್ ಇರ್ತಾರೆ. ಸುಮಾರು 60 ಸರ್ಜನ್ಸ್ ಇರ್ತಾರೆ. ಇವತ್ತು 450 ಬೆಡ್ ಇರೋದು 800 ಬೆಡ್ ಆಗ್ತದೆ ಹಾಸ್ಪಿಟ್ಲು. ಇದರಿಂದ ಏನಾಗ್ತದೆ? ಜನಸಾಮಾನ್ಯರಿಗೆ ಏನು ನಾವು ಬೆಂಗಳೂರಿಗೆ ಹೋಗ್ತಕ್ಕಂಥದ್ರ ಮೇಲೆ ಇದು ತಪ್ಪೋಗ್ತದೆ ಅರ್ಥ. ಅದು ಬಿಟ್ಟರೆ ಮೆಡಿಕಲ್ ಕಾಲೇಜಿನ ಸಂಪೂರ್ಣವಾಗಿ ನಮ್ಮ ಜಿಲ್ಲೆಗೆ ಉಪಯೋಗ ಆಗ್ತದೆ ಅಂತ ನೀವೇನಾದರೂ ತಪ್ಪು ತಿಳ್ಕೊಂಡಿದ್ರೆ ಅದು ತಪ್ಪು. ಅದು ಕೂಡ ಒಂದು ಮೆಡಿಕಲ್ ಕಾಲೇಜ್ ಅಂದರೆ ಕೋಲಾರದವರೇ ಅಲ್ಲಿ ಓದ್ತಾರೆ ಮಕ್ಕಳು, ಎಲ್ಲ ಮಕ್ಕಳು ಓದ್ತಾರೆ. ಈಗ ನಜೀರ್ ಅಹಮದ್ ಸಾಹೇಬ್ ಹೇಳ್ದಂಗೆ ಏನು ಗೌರ್ಮೆಂಟ್ ಕಾಲೇಜಸ್ ಫೀಸಸ್ ಇರ್ತದೆ, ಸೇಮ್ ಫೀಸಸ್ ಇಲ್ಲೂ ಇರ್ತದೆ. PPP ಮಾಡಲಲ್ಲಿ ಮಾಡಿದ್ದು ಕೂಡ ಇದು ಕೇಂದ್ರದ ನೀತಿ ಆಯೋಗದ ಸೂಚನೆಯ ಆಧಾರದ ಮೇಲೆ. ಏನು ನಮ್ಮ ಪ್ಲಾನಿಂಗ್ ಕಮಿಷನ್ ಇತ್ತು, ಆ ಪ್ಲಾನಿಂಗ್ ಕಮಿಷನ್ ಅನ್ನ ಅಬಾಲಿಷ್ ಮಾಡಿ ಮೋದಿಯವರು ಬಂದ ಮೇಲೆ ನೀತಿ ಆಯೋಗ ಮಾಡಿದ್ದಾರೆ. ಆ ನೀತಿ ಆಯೋಗ ರಾಜ್ಯ ಸರ್ಕಾರಗಳ ಮೇಲೆ, ಕೇಂದ್ರ ಸರ್ಕಾರಗಳ ಮೇಲೆ ಏನು ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಸರ್ಕಾರಿ ಮೆಡಿಕಲ್ ಕಾಲೇಜ್ ಬೇಕು ಅಂತೇಳಿ ಒತ್ತಡಗಳಿದ್ವು, ಅದನ್ನ ಅವರು ಪರಿಶೀಲನೆ ಮಾಡಿ ಎಲ್ಲ ಕಡೆ ಸರ್ಕಾರಿ ಮೆಡಿಕಲ್ ಕಾಲೇಜಸ್ ಮಾಡೋಕ್ಕಾಗೋದಿಲ್ಲ, ಸರ್ಕಾರದಿಂದಲೇ ಮಾಡೋಕ್ಕಾಗೋದಿಲ್ಲ, ಹಂಗಾಗಿ ಸರ್ಕಾರ ಮತ್ತು ಖಾಸಗಿ ಸಹಭಾಗಿತ್ವದಲ್ಲಿ ಮಾಡಿದ್ರೆ ಅದು ಸರ್ಕಾರದ್ದೇ ಕಂಟ್ರೋಲಲ್ಲಿ ಇರ್ತದೆ. ಮತ್ತೆ ಅವ್ರು 33 ವರ್ಷ ಆದ್ಮೇಲೆ ಸರ್ಕಾರಕ್ಕೆ ಬಿಟ್ಟು ಹೋಗ್ತಾರೆ. 33 ವರ್ಷ ಆದ್ಮೇಲೆ ಅವರು ಸರ್ಕಾರಕ್ಕೆ ಬಿಟ್ಟು ಹೋಗ್ಬೇಕು, ಅದು ಕಂಡೀಷನ್ಸ್ ಇರ್ತದೆ, MOL ಇದೆ. ಈಗೇನು ಸರ್ಕಾರದಿಂದ ಒಂದು ಹಾಸ್ಪಿಟ್ಲ್ ಕೊಡ್ತಾರೆ, ಡಿಸ್ಟ್ರಿಕ್ಟ್ ಹಾಸ್ಪಿಟ್ಲು, ಅದ್ರ ಜೊತೆಗೆ ಜಮೀನು ಕೊಡ್ತಾರೆ, ಅದ್ರ ಜೊತೆಗೆ ಲೈಸೆನ್ಸು, ಇನ್ನೊಂದು ಅದಕ್ಕೆ ಬೇಕಾದಂಥ ಎಲ್ಲ ಸವಲತ್ತುಗಳನ್ನು ಸರ್ಕಾರದಿಂದ ಮಾಡ್ತಾರೆ. ಅವ್ರೇನು ಇನ್ವೆಸ್ಟ್ ಮಾಡ್ತಾರೆ, ಬಿಲ್ಡಿಂಗ್ಸು, ಅಕಾಡೆಮಿಕ್ ಸೆಕ್ಷನ್ನು, ಮತ್ತು ಕ್ವಾರ್ಟರ್ಸು, ಮತ್ತು ಹಾಸ್ಟೆಲ್ಲು, ಇವು ಅವ್ರು ಇನ್ವೆಸ್ಟ್ ಮಾಡ್ತಾರೆ. ಅವ್ರು ಇನ್ವೆಸ್ಟ್ ಮಾಡ್ತಾರೆ ಅಂತೇಳಿ ಅವ್ರಿಗೇನು, ಅವ್ರಿಗೂ ಕೂಡ ಶೇರ್ ಇರ್ತದಿಲ್ಲ ಅಂತಲ್ಲ. ಈ ಸೀಟ್ ಅಲಾಟ್ಮೆಂಟ್ಸಲ್ಲಿ ಸರ್ಕಾರ ಮತ್ತು ಅವರಿಬ್ಬರು ಮಧ್ಯೆನೂ ಇರ್ತದೆ. ಒಳ್ಳೆ ಒಳ್ಳೆ ಹಾಸ್ಪಿಟ್ಲ್ ಬರ್ತದೆ. ಅದಾದ್ಮೇಲೆ 33 ವರ್ಷ ಆದ್ಮೇಲೆ ಅವ್ರು ಬಿಟ್ಟು ಹೋಗ್ತಾರೆ. ಇದು ಈಗಾಗಲೇ ಈ ಪ್ರಯೋಗನ ಬೇರೆ ಬೇರೆ ರಾಜ್ಯಗಳೆಲ್ಲ ಮಾಡಿ ಸಕ್ಸಸ್ ಆಗಿದ್ದಾರೆ. ನೀವು ಬೇಕಾದ್ರೆ ಗೂಗಲಲ್ಲಿ ಸರ್ಚ್ ಮಾಡಿರಿ, ವೆಸ್ಟ್ ಬೆಂಗಾಲಲ್ಲಿ ಫಸ್ಟ್ PPP ಮಾಡಲಲ್ಲಿ ಆಗಿರೋದು. ಅಲ್ಲೇನು ವೆಸ್ಟ್ ಬೆಂಗಾಲಲ್ಲಿ 2021ರಲ್ಲಿ, ಗುಜರಾತಲ್ಲಿ ಸುಮಾರು 8 ಕಾಲೇಜ್ ಆಗ್ತಾ ಇದೆ, UP ಅಲ್ಲಿ ಆಗ್ತಾ ಇದೆ, ಆಂಧ್ರ ಪ್ರದೇಶದಲ್ಲಿ ಆಗ್ತಾ ಇದೆ. ನಮ್ಮ ರಾಜ್ಯದಲ್ಲಿ ಇದು ಮೊದಲನೇ ಕಾಲೇಜು. ಮೊದಲೆಲ್ಲ ಏನಿತ್ತು, ಸರ್ಕಾರಿ ಕಾಲೇಜು, ಖಾಸಗಿ ಕಾಲೇಜು ಎರಡೇ ತಾನೇ ಇದ್ದಿದ್ದು. ಒಂದು ಸರ್ಕಾರಿ, ಇನ್ನೊಂದು ಖಾಸಗಿ. ಇದು ಸರ್ಕಾರಿ ಮತ್ತು ಖಾಸಗಿಯ ಸಹಭಾಗಿತ್ವದಲ್ಲಾಗಂಥದ್ದು. ಆಮೇಲೆ 33 ವರ್ಷ ಆದ್ಮೇಲೆ ಸರ್ಕಾರಕ್ಕೂ ಬಿಟ್ಟು ಹೋಗ್ತಾರೆ.
ಸರ್, 2017-18ರಲ್ಲಿ ಒಂದು ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಬಂದು ಹೋಗ್ಬಿಟ್ಟು.
ನಮಗೆ ಗೊತ್ತಿಲ್ಲ, ಅದು ಗೊತ್ತಿದ್ರೆ ನೀವು ಹೇಳ್ರಿ.
ಅಲ್ಲ, ಬಂದು ಹೋಗ್ತು ಸರ್, ಬಂದ್ಬಿಟ್ಟು ಹೋಗ್ಬಿಟ್ಟು.
ಅಲ್ಲಲ್ಲಲ್ಲ ನೋಡಿ, ಅದು ಯಾವುದು ಬಡ್ಜೆಟ್ ಅಲ್ಲಿ ಬಂದಿರಲಿಲ್ಲ, ಅರ್ಥ ಮಾಡ್ಕೊಳ್ಳಿ. ರಮೇಶ್ ಕುಮಾರ್ ಅವರು ಅವತ್ತು ಈ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿ, ಆರೋಗ್ಯ ಇಲಾಖೆ ಸಚಿವರಾಗಿ ಮಾಡಬೇಕು ಅನ್ನೋದಿತ್ತು. ಆದರೆ 2018ರಲ್ಲಿ ನಮ್ಮ ಸರ್ಕಾರ ಬರಲಿಲ್ಲ, ಮತ್ತು ಅದಾಗಲಿಲ್ಲ.
ಇದು ಯಾವಾಗ ಆಗ್ಬೋದು ಸರ್ ಇದು?
ಮಾತಾಡಿ ಸರ್ ನೀವು. ನಿಮ್ಮ ಇದು ಆದಷ್ಟು ಬೇಗ ಆಗ್ತದೆ. ನಮಗೂ ಕೂಡ ಈ PPP ಮಾಡಲ್ ಬಗ್ಗೆ ಸಾಕಷ್ಟು ಮಾಹಿತಿ ಇರಲಿಲ್ಲ. ನಿನ್ನೆಯಿಂದ ಇದನ್ನೆಲ್ಲ ನಾವು ಕೂಡ ತಿಳ್ಕೊಂಡಿದ್ದೀವಿ, ಸರ್ಚ್ ಮಾಡಿದ್ದೀವಿ. ಹಂಗಾಗಿ ಒಳ್ಳೇದಾಗ್ತದೆ ನಮ್ಮ ಜಿಲ್ಲೆಗೆ.
ನೀವು ಪದೇ ಪದೇ ಬಿಜೆಪಿ ಹಾಕ್ತಾರಲ್ಲ,
ಆಮೇಲೆ ಇನ್ನೊಂದು ಹೇಳ್ತೀನಿ ಕೇಳಿ, ಇನ್ನೊಂದು ಹೇಳ್ತೀನಿ ಕೇಳಿ. ಈಗ ಇದೊಂದು ಕಾಲೇಜ್ ಆದ್ರೆ ಅಲ್ಲಿ ಕೂಡ ಒಳ್ಳೆ ಸರ್ವಿಸ್ ಸಿಗ್ತದೆ. ನಿಮ್ ಜಾಲಪ್ಪ ಕಾಲೇಜಲ್ಲಿ ಕಾಂಪಿಟೇಷನ್ ಇರ್ತದಲ್ವಾ.
ಅಲ್ಲ ಸರ್, ನಮ್ಮ
ಈಗ ಅರ್ಥ ಮಾಡ್ಕೊಳ್ಳಿ, ಇದರಿಂದ ಏನೇನು ಬೆನಿಫಿಟ್ ಆಗ್ತದೆ ಅಂದ್ರೆ, ಇಲ್ಲಿ ಇನ್ನೊಂದು ಮೆಡಿಕಲ್ ಕಾಲೇಜ್ ಆದ್ರೆ ಜಾಲಪ್ಪ ಮೆಡಿಕಲ್ ಕಾಲೇಜಲ್ಲಿ ಕೂಡ ಒಳ್ಳೆ ಸರ್ವಿಸ್ ಸಿಗ್ತದೆ ನಮ್ಮ ಜನಕ್ಕೆ.
ಟ್ರೀಟ್ಮೆಂಟ್ ಫ್ರೀ ಸಿಗುತ್ತೆ ಸರ್.
ಯಾಕಂದ್ರೆ ಇಲ್ಲಿ ಸರಿಯಾಗಿ ಇಲ್ಲಿ ಜನ ಈ ಕಡೆಗೆ ಹೋದ್ರೆ ಆ ಕಡೆಗೆ ಹೋಗೋದಿಲ್ಲ. ಆಮೇಲೆ ಇಲ್ಲಿ ಒಳ್ಳೆ ಸರ್ವಿಸ್ ಸಿಗ್ತದೆ, ಇಲ್ಲಿ ಒಳ್ಳೆ ಟ್ರೀಟ್ಮೆಂಟ್ ಸಿಗ್ತದೆ ಅಂದ್ರೆ ಜನ ಅಲ್ಲಿ ಪೇಷಂಟ್ಸ್, ಹಂಗಾಗಿ ಅದು ಒಳ್ಳೇದಾಗ್ತದೆ.
ಉಚಿತವಾಗಿ ಸಿಗೋದಿಲ್ಲಲ್ಲ ಸರ್. ಉಚಿತವಾಗಿ ಸಿಗೋದಿಲ್ಲಲ್ಲ
ಸರ್ಕಾರದಿಂದ ಎಷ್ಟು ಹಣ ಹೂಡಿಕೆ ಇದೆ?
ಆಮೇಲೆ ಯಾವ್ದಪ್ಪ ಹಾಸ್ಪಿಟಲ್, ಈಗ ಖಾಸಗಿ ಮೆಡಿಕಲ್ ಕಾಲೇಜ್ ಇದೆ
ಸರ್, ಮೆಡಿಸಿನ್ಸ್ ಏನಾದ್ರು ಉಚಿತವಾಗಿ ಸಿಗುತ್ತಾ? ಮೆಡಿಸಿನ್ಸ್.
ಅಲ್ಲ, ಹೇಳೋದ್ ಕೇಳಿ
ಸರ್, ಖಾಸಗಿ ಮೆಡಿಕಲ್ ಕಾಲೇಜ್ ಇರೋದ್ರಿಂದ
ಸರ್, ಇದಕ್ಕೇನಾದ್ರು ಅನುದಾನ ಒದಗಿಸಿದಾರ?
ಸರ್ಕಾರದಿಂದ ಎಷ್ಟು ಪರ್ಸೆಂಟ್ ಅನುದಾನ ಇದೆ ಸರ್ ಇದಕ್ಕೆ?
ಸರ್, ಸಿದ್ದರಾಮಯ್ಯನವ್ರ ಮಗ ಅದರಲ್ಲಿ ಟ್ರಸ್ಟಿ ಆಗಿರೋದ್ರಿಂದ
ಸರ್, ಸರ್ಕಾರದ ಇನ್ವೆಸ್ಟ್ಮೆಂಟು ಈಗ ಹಾಸ್ಪಿಟ್ಲ್ ಇದೆ, ಡಿಸ್ಟ್ರಿಕ್ಟ್ ಹಾಸ್ಪಿಟ್ಲು, ಲ್ಯಾಂಡ್ ಸರ್ಕಾರದ್ದೇ,
ಸರ್,
ಹಣಕಾಸು ಏನಿಲ್ಲ.
ಆಮೇಲೆ ಲ್ಯಾಂಡ್ ಸರ್ಕಾರದ್ದೇ.
ಇಲ್ಲ ಇಲ್ಲ ಇಲ್ಲ.
ಸರ್, ಒಂದು ವೇಳೆ ಮೆಡಿಕಲ್ ಕಾಲೇಜ್ ಅವರೇ ನಾವೇ SNR adopt ಮಾಡ್ಕೊಂಡು ಸಹಭಾಗಿತ್ವ ತಗೊಂತೀವಿ ಅಂದ್ರೆ ಬಿಟ್ಕೊಡ್ತೀರಾ?
ಇನ್ನೊಂದು ಮಾಡೋಕ್ಕಾಗಲ್ಲ, ಇನ್ನೊಂದು ಮಾಡ್ಬೇಕು, ಇನ್ನೊಂದು ಮೆಡಿಕಲ್ ಕಾಲೇಜ್ ಮಾಡಬೇಕು. ಅದೇ ಮೆಡಿಕಲ್ ಕಾಲೇಜ್ಗೆ ಈ ಸರ್ಕಾರಿ ಹಾಸ್ಪಿಟಲ್ ಕೊಡಲ್ಲ, ಅರ್ಥ ಮಾಡ್ಕೊಳ್ಳಿ.
ಅಲ್ಲ ಸರ್,
ಇನ್ನೊಂದು ಮೆಡಿಕಲ್ ಕಾಲೇಜ್ ಮಾಡಬೇಕು, ಅವರು ಕಾಂಪೀಟ್ ಮಾಡ್ಬೋದು, ಅವರು ಬಿಡ್ ಮಾಡ್ಬೋದು, ಇಲ್ಲ ಅಂತಲ್ಲ, ಯಾರು ಬೇಕಾದ್ರೂ ಬಿಡ್ ಮಾಡ್ಬೋದು, ಅದು ಓಪನ್ ಇದು ಬಿಡ್ಡಲ್ಲಿ, ಅರ್ಥ ಮಾಡ್ಕೊಳ್ಳಿ. ಇನ್ನೊಂದು ಮೆಡಿಕಲ್ ಕಾಲೇಜ್ ಆಗ್ತದೆ, ಎರಡು ಮೆಡಿಕಲ್ ಕಾಲೇಜ್ ಇರೋದ್ರಿಂದ ಒಂದಕ್ಕೊಂದು ಕಾಂಪಿಟೇಷನ್ ಇರ್ತದೆ.
ಸರ್, ಈಗ ಮೇಜರ್
ಒಂದು ವೇಳೆ ಅವ್ರು ಒಪ್ಕೊಂಡ್ರೆ.
ಆಮೇಲೆ ಇಷ್ಟೆಲ್ಲ ಹೇಳ್ತೀವಿ ನಾವು, ನೆಹರು ಅವರು, ಶಾಸ್ತ್ರಿ ಅವರು, ಇಂದಿರಾ ಗಾಂಧಿ ಅವ್ರ ಕಾಲದಲ್ಲಾದಂಥ ಪಬ್ಲಿಕ್ ಸೆಕ್ಟರ್ಸ್ ಎಲ್ಲ ಪ್ರೈವೇಟೈಸೇಷನ್ ಮಾಡ್ತಿದ್ದಾರೆ. ಯಾಕೆ ಅಂದ್ರೆ ಲಾಸ್ ಆಗ್ತಾ ಇದೆ. ಸರ್ಕಾರಿ ಸ್ವಾಮ್ಯದ ಪಬ್ಲಿಕ್ ಸೆಕ್ಟರ್ಸ್ ಏನು ಇಂಡಸ್ಟ್ರೀಸ್ ಇದಾವೆ ಅವೆಲ್ಲ ಲಾಸ್ ಆಗ್ತಾ ಇದೆ ಅಂತೇಳಿ ಪ್ರೈವೇಟೈಸೇಷನ್ ಮಾಡ್ತಾ ಇದ್ದಾರೆ. ಸರ್ಕಾರದ ಪ್ರೈವೇಟೈಸೇಷನ್ ಮಾಡ್ತಾ ಇದ್ದಾರೆ, ಸರ್ಕಾರದ ಸ್ವಾಮ್ಯದ, ಸರ್ಕಾರದ ಕಂಟ್ರೋಲ್ ಇರೋಂಥ ಇಂಡಸ್ಟ್ರೀಸ್ನ.
ಅವ್ರಿಗೆ ಹೆಂಗೆ ಆಗತ್ತೆ ಸಾಧ್ಯ? ಅವ್ರ ಹತ್ರ ಹೋದ್ರೆ ಲಾಸ್ ಆಗುತ್ತೆ, ಇಲ್ಲಿದ್ರೆ
ಅಲ್ಲಲ್ಲ, ಆಮೇಲೆ ನಮ್ ಜನಕ್ಕೂ ಕೂಡ ಏನಾಗ್ಬಿಟ್ಟಿದೆ, ಅಲ್ಲಲ್ಲ ವಿಜಯ್ ಸುನೀಲ್, ನಮ್ ಜನಕ್ಕೂ ಏನಾಗಿದೆ, ಸರ್ಕಾರಿ ಅಂದ್ರೆ ಏನೋ ಒಂಥರ ತಾತ್ಸಾರ.
ಸರ್, ಅದಕ್ಕೆ ನಿಮ್ ಸಹಮತ ಇದೆಯಾ?
ಜನಸಾಮಾನ್ಯರಿಂದ ಹಿಡಿದು ಸರ್ಕಾರಿ ಸೇವೆಯಲ್ಲಿರ್ತಕ್ಕಂಥ ಅಧಿಕಾರಿಗಳಿಂದ ಹಿಡಿದು, ಈಗ ನೋಡಿ ಸರ್ಕಾರಿ ಸೇವೆಯಲ್ಲಿರ್ತಕ್ಕಂಥವ್ರು ಬೆಳಗ್ಗೆಯಿಂದ ಅಲ್ಲಿ ಕೆಲಸ ಮಾಡ್ತಾರೆ, ಮತ್ತೆ ಮಧ್ಯಾಹ್ನ ಬಂದು ಅವ್ರದ್ದು ಪ್ರೈವೇಟ್ ಇದು ಪ್ರಾಕ್ಟೀಸ್ ಮಾಡ್ತಾರೆ.
ಅಲ್ಲಿ ಸರ್ಕಾರ ವೈಫಲ್ಯ ಅಂತ ಅರ್ಥ ಸರ್.
ಅಲ್ಲಲ್ಲ, ಹೇಳ್ತಾ ಇರೋದು ಯಾವುದೇ ಸರ್ಕಾರ ಇರಲಿ, ಓಂಕಾರ ಅರ್ಥ ಮಾಡ್ಕೊಳ್ಳಿ, ವ್ಯವಸ್ಥೆಯಲ್ಲಿ ಅಷ್ಟಿದೆ.
ಯಾವುದೇ ಸರ್ಕಾರ ಇಲ್ಲಿ ಸರ್ಕಾರದ ವೈಫಲ್ಯ ಅಂತ ಒಪ್ಕೋಬೇಕಾಗುತ್ತೆ ಸರ್ ಅದನ್ನ.
ಸರ್,
ಹಂಗಾಗಿ
ನಿರ್ವಹಣೆ ಆಗ್ತಾ ಇಲ್ಲ ಅಂತ.
ಇವತ್ತು ಜಯದೇವ, ವಿಕ್ಟೋರಿಯಾ ಎಲ್ಲ ಒಳ್ಳೆ ಹೆಸರಿದೆ ಸರ್.
ಹಂಗಾಗಿ ಅಲ್ಲಲ್ಲ, ಇಲ್ಲ, ನೀವು ಅರ್ಥ ಮಾಡ್ಕೊಳ್ಳಿ ನಾಗರಾಜ್, ಜಯದೇವದಲ್ಲಿ ಹಿಂದೆ ಪ್ರಭುದೇವ್ ಅಂತಿದ್ರು, ಏನೋ ಮಂಜುನಾಥ್ ಬರೋದಕ್ಕೆ ಮುಂಚೆ ಅವ್ರು ಒಳ್ಳೆ ಹೆಸರು ಮಾಡಿದ್ರು, ಆದ್ಮೇಲೆ ಮಂಜುನಾಥ್ ಬಂದರು.
ಅವ್ರೇನ್ ಹಾಸ್ಪಿಟಲ್ ಕೊಟ್ಟು
ಮುಂದೆ ಕೂಡ ಹಂಗೆ ಇರ್ತದೆ ಅಂತ ನೀವು ನಿರೀಕ್ಷೆ ಮಾಡಬೇಡಿ. ಅಲ್ಲಿ ಬಂದು ಕೂತ್ಕೊಳ್ಳೋಂಥವ್ರು ಕೂಡ ಸರಿಯಾಗಿದ್ರೇನೆ ಸರ್ಕಾರಿ ಸಂಸ್ಥೆ ಸರಿಯಾಗಿ ನಡೆಯೋದು.
ಸರ್, ಹಾಗಾದ್ರೆ ಬೆಮ್ಮೆಲ್ ಖಾಸಗೀಕರಣ ಒಪ್ಪದಂಗ ಆಯ್ತು.
ಅರ್ಥ ಆಯ್ತಾ? ಅಲ್ಲಲ್ಲ, ಹೇಳೋದ್ ಕೇಳಿ ನಾಗರಾಜ್, ಅದಕ್ಕೆ ಇದನ್ನ ಸ್ವಾಗತ ಮಾಡೋಣ, ನೀವು ನಮ್ಮ ಜೊತೆಗೆಲ್ಲ ಸೇರ್ರಿ. ಇದರಿಂದ ನಜೀರ್ ಅಹಮದ್ ಸಾಹೇಬ್ರು ಹೇಳಿದಂಗೆ ಏನಾದರೂ ಕೂಡ ಇದರಲ್ಲಿ ನ್ಯೂನ್ಯತೆಗಳಿದ್ರೆ, ಇದರಿಂದ ನಮ್ಮ ಜಿಲ್ಲೆಗೆ ಏನಾದರೂ ಅನ್ಯಾಯ ಆಗ್ತದೆ ಅಂದ್ರೆ ಅವತ್ತು ಫೈಟ್ ಮಾಡೋಣ, ತಪ್ಪೇನಿಲ್ಲ. ನಾವು ಈಗಲೇ ನೆಗೆಟಿವ್ ಆಗಿ ಮಾತಾಡೋದು ಕೊಟ್ಬಿಟ್ರೆ
ಬರೋದು ಬರೋದಿಲ್ಲ.
ಬರೋದು ಬರೋದಿಲ್ಲ, ಬರೋದು ಬರೋದಿಲ್ಲ. ನೆಗೆಟಿವ್ ಆಗಿ ಮಾತಾಡಬೇಡಿ, ಪಾಸಿಟಿವ್ ಆಗಿ ತಗೊಳ್ಳಿ. ನಾವು ಊಹಾತ್ಮಕವಾಗಿ ಮಾತಾಡಬಾರ್ದು, ನಾಳೆ ಹಂಗಾಗ್ಬೋದು ಹಿಂಗಾಗ್ಬೋದು.
ಸರ್, ನಾವೇನ್ ಮಾತಾಡೋದು ಆಗಲ್ಲ, ನೀವೇ ಮಾತಾಡ್ಬೇಕಾಗುತ್ತೆ.
ನೀವು ನಮ್ಗೆ ಎಚ್ಚರಿಸ್ತಾ ಇದ್ದೀರಿ, ಒಳ್ಳೇದಾಯ್ತು.
ಅದಕ್ಕೆ ನಿಮ್ಗೆ ಹೇಳ್ತಾ ಇರೋದು ನಾವು.